ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ನಿಂತ್ಕೊಂಡು ಯೋಚನೆ ಮಾಡ್ತಿರುವಾಗ ಜೀವ ಅವಳ ಹತ್ರ ಬರ್ತಾನೆ. ಆಗ ರಚನಾ ಅಲ್ಲಿಂದ ಹೋಗಬೇಕು ಅನ್ನುವಾಗ ಒಂದು ನಿಮಿಷ ಅಂತಾನೆ ಜೀವ. ಆಗ ರಚನಾ ನಿಂತ್ಕೋತಾಳೆ. ನಾನು ಹೇಳೋದನ್ನು ಕೇಳಿಸ್ಕೊಳ್ಳಿ, ಅಮ್ಮ ಅನ್ನೋ ತ್ರೀ ಡಿ ಗ್ಲಾಸ್ನ ತೆಗೆದಿಟ್ಟು ನೋಡಿ, ರಿಯಲ್ ಸಿನಿಮಾ ಏನು ಅನ್ನೋದು ಗೊತ್ತಾಗುತ್ತೆ ಅಂತಾನೆ ಜೀವ. ಮತ್ತೆ ನನ್ನ ಅಮ್ಮನ ಬಗ್ಗೆ ಚಾಡಿ ಹೇಳೋದಕ್ಕೆ ಬಂದ್ರ ನೋಡಿ, ನಮ್ಮ ಅಮ್ಮ ಸ್ವಲ್ಪ ರಿಸರ್ವ್ ಆಗಿ ನಡ್ಕೋತಾರೆ, ಅವರೆಲ್ಲರ ಜೊತೆನೂ ಅಷ್ಟು ಸುಲಭವಾಗಿ ಬೆರೆಯಲ್ಲ. ಅದು ಅಲ್ಲದೆ ಕೃಷ್ಣನ್ ಕಂಡ್ರೆ ಅವರಿಗೆ ಒಳಗೊಳಗೆ ಸ್ವಲ್ಪ ಹೆದರಿಕೆ ಇದೆ, ಅದಕ್ಕೆ ಅವರು ಅವಳ ಹತ್ರ ಹೋಗಲ್ಲ. ಅಷ್ಟಕ್ಕೆ ನೀವು ನಮ್ಮಮ್ಮಂಗೆ ಕೃಷ್ಣನ ಕಂಡ್ರೆ ಆಗಲ್ಲ, ಜನಾರ್ದನ್ ಅವ್ರ ಪ್ಲ್ಯಾನಲ್ಲಿ ಅವರು ಇನ್ವಾಲ್ವ್ ಆಗಿದ್ದಾರೆ ಅಂತೆಲ್ಲ ಹೇಳೋಕ್ಕೆ ಬರಬೇಡಿ ನನ್ನ ಹತ್ರ. ಇನ್ಫ್ಯಾಕ್ಟ್ ನಮ್ಮಮ್ಮನಿಂದನೇ ಕೃಷ್ಣ ಹಾಯಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿರೋದು, ನೀವು ಬಾಯಿ ನೋವಾಗೋ ತನಕ ಮಾತಾಡ್ಕೊಂಡು ಓಡಾಡ್ತಿರೋದು ಅಂತಾಳೆ ರಚನಾ. ರಚನಾ ಅದು ಅಂತಾನೆ ಜೀವ. ನೋಡಿ, ಒಂದು ವಿಷಯನ ಚೆನ್ನಾಗಿ ಬರೆದಿಟ್ಕೊಂಡ್ಬಿಡಿ, ನಮ್ಮಮ್ಮಂಗೆ ನಾನೇ ಪ್ರಪಂಚ, ನಾನು ಚೆನ್ನಾಗಿರ್ಬೇಕಷ್ಟೇ ಅವರಿಗೆ ಮುಖ್ಯ. ಅದಕ್ಕೋಸ್ಕರ ಅವ್ರು ಯಾವ ಲೆವೆಲ್ಗಾದರೂ ಹೋಗ್ತಾರೆ, ನನ್ನ ಕಾಪಾಡ್ಕೋತಾರೆ. ಇಲ್ಲಿಗೆ ಈ ಟಾಪಿಕ್ನ ಬಿಟ್ಬಿಡಿ ಅಂತ ರಚನಾ ಹೋಗ್ತಾಳೆ. ಚಿಕ್ಕ ವಯಸ್ಸಿಂದಲೇ ವಜ್ರೇಶ್ವರಿ ಇವಳನ್ನು ಚೆನ್ನಾಗಿ ಬ್ರೈನ್ ವಾಶ್ ಮಾಡಿ ಇಟ್ಟಿದ್ದಾರೆ. ಹೊರಗೆ ಕರ್ಕೊಂಡು ಬರೋದು ಅಷ್ಟೊಂದು ಸುಲಭ ಅಲ್ಲ, ಒಂದೊಂದು ಹಂತವಾಗಿ ಬಿಡಿಸ್ಕೊಂಡು ಬರಬೇಕು ಅಂತ ಜೀವ ಯೋಚನೆ ಮಾಡ್ತಾನೆ. ಆಗ ನಿಧಿ ಬಂದು, ವೈಫ್ ಹಸ್ಬೆಂಡ್ ಕ್ಲ್ಯಾಶಾ, ಇಂಥ ಸಿಚುವೇಶನ್ ಬಂದಾಗ ಎಕ್ಸ್ಪರ್ಟ್ಗಳು ನಮ್ಮ ಹತ್ರ ಬರಬೇಕು, ನೀವಿಬ್ಬರು ಪ್ಯಾಚಪ್ ಆಗೋಕ್ಕೆ ನಾನೊಂದು ಐಡಿಯಾ ಕೊಡಲಾ ಅಂತಾಳೆ. ಈಚೆ ಬಾಲ ತನ್ನ ತಲೆಗೆ ಹೊಡೆದಿರೋದನ್ನು ನೆನ್ಪು ಮಾಡ್ಕೋತಾ, ತಲೆಗೆ ಹೊಡೆದಿದ್ದು ಡೆಫಿನೆಟ್ಟಾಗಿ ಟೈಗರೇ. ಹೌದು, ಈ ವಜ್ರೇಶ್ವರಿಗೂ ಟೈಗರ್ಗೂ ಏನು ಕನೆಕ್ಷನ್ನು? ಈ ವಜ್ರೇಶ್ವರಿ ಟೈಗರ್ ಮೇಲೆ ಅಷ್ಟೊಂದು ಡಿಪೆಂಡ್ ಯಾಕಾಗಿದ್ದಾಳೆ? ಅಲ್ಲಿಗೆ ಈ ಮನೇಲಿ ಯಾರಿಗೂ ಗೊತ್ತಿಲ್ಲದೆ ಇರೋ ಕೆಲವು ರಹಸ್ಯಗಳು ಟೈಗರ್ಗೆ ಗೊತ್ತಿದೆ ಅಂತಾಯಿತು. ಏನದು ಅನ್ನುವಾಗ ಟೈಗರ್ ಹೋಗ್ತಿರೋದನ್ನು ನೋಡಿ ಬಾಲ ಅಡ್ಡ ನಿಂತ್ಕೊಂಡು ನೋಡ್ತಾನೆ. ಟೈಗರ್ ಆಚೆ ಈಚೆ ನೋಡಿ ಯಾರೂ ಇಲ್ಲ ಅಂತ ಕನ್ಫರ್ಮ್ ಆದಮೇಲೆ ಫೋನಲ್ಲಿ, ನಾಳೆ ನೀನು ರೆಡಿಯಾಗಿರು, ರಚನಾ ಮೇಡಮ್ ಮುಂದೆ ಕಾಣಿಸ್ಕೋಬೇಕು, ಟೈಮು ಜಾಗ ಎಲ್ಲಿ ಅಂತ ನಾನು ನಿನಗೆ ಮೆಸೇಜ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿ ಹೋಗ್ತಾನೆ. ಇವನು ಯಾರಿಗೆ ಫೋನ್ ಮಾಡಿದ್ದ? ರಚನಾಗೆ ಯಾರು ಕಾಣಿಸ್ಕೋತಾರೆ? ಅವರಿಂದ ಏನಾಗುತ್ತೆ? ಒಟ್ಟಿನಲ್ಲಿ ವಜ್ರೇಶ್ವರಿ ರಚನಾಗೋಸ್ಕರ ಒಂದು ಸ್ಪೆಷಲ್ ಮೆನು ರೆಡಿ ಮಾಡಿದ್ದಾಳೆ. ಏನಾದರೂ ನೆಪ ಮಾಡಿಕೊಂಡು ರಚನಾ ಜೊತೆ ನಾನಿರೋ ಥರ ಮಾಡ್ಕೋಬೇಕು, ಅದೇ ಅವಳಿಗೆ ಸೇಫು ಅಂತಾನೆ ಬಾಲ. ಈಚೆ ಜೀವ ಟೆರೆಸ್ ಮೇಲೆ ಕ್ಯಾಂಡಲ್ ಲೈಟ್ ಡಿನ್ನರ್ನ ರೆಡಿ ಮಾಡಿರ್ತಾನೆ. ರಚನಾ ಬಂದು ಅದನ್ನೆಲ್ಲ ನೋಡ್ತಾಳೆ. ಆಗ ಜೀವ ಬರ್ತಾನೆ. ಅವನ ನೋಡಿ ಸಿಟ್ಟಿಂದ ಹೋಗಬೇಕು ಅನ್ನುವಾಗ ಸಾರಿ, ಒಂದು ಸೆಕೆಂಡ್ ಸಾರಿ ಅಂತಾನೆ ಜೀವ. ನಿಮಗೂ ನನಗೂ ಸುಮಾರು ವಿಷಯಗಳಲ್ಲಿ ಅಭಿಪ್ರಾಯ ಭೇದಗಳಿವೆ, ಆದರೂ ನಿಮ್ಮ ಅಮ್ಮನೇ ನಿಮ್ಮ ಸರ್ವಸ್ವ ಅಂದ್ಕೊಂಡಿರೋ ನಿಮಗೆ ನಿಮ್ಮ ತಾಯಿ ಬಗ್ಗೆ ನಾನು ನೆಗೆಟಿವ್ ಆಗಿ ಮಾತಾಡಬಾರ್ದಾಗಿತ್ತು, ಎಲ್ಲೇ ನಾನು ಮೀರಬಾರ್ದಾಗಿತ್ತು, ನನ್ನದೇ ತಪ್ಪು, ದಯವಿಟ್ಟು ಕ್ಷಮೆ ಇರಲಿ ಮೇಡಮ್ ಅಂತಾನೆ. ಆಗ ರಚನಾ ನಗ್ತಾಳೆ. ಮೇಡಮ್ ನಕ್ಕರು ಅಂದರೆ ನಾವು ತಪ್ಪಿಸ್ಕೊಂಡ್ವಿ ಅಂತ ಅರ್ಥ. ಸುಂದರವಾದ ರಾತ್ರಿ, ಅದ್ಭುತವಾದ ಗೆಳತಿ, ಅಮೋಘವಾದ ಡಿನ್ನರ್, ಆಮೇಲೆ ಒಂಚೂರು ಹರಟೆ ನಿಮಗೋಸ್ಕರ ಕಾಯ್ತಿದೆ ಅಂತಾನೆ ಜೀವ.
ರಚನಾ ಜೋರಾಗಿ ನಕ್ಕು ಜೀವ ಕೈ ಹಿಡ್ಕೊಂಡು ಡಿನ್ನರ್ ಹತ್ರ ಬರ್ತಾಳೆ. ರಾಣಿ ರಾಜಮಾನರಾಗಿ ಅಂತಾನೆ ಜೀವ. ರಚನಾ ಕೂತ್ಕೋತಾಳೆ, ಜೀವನೂ ಕೂತ್ಕೋತಾನೆ. ಚುಮು ಚುಮು ಚಳಿ, ಹಬೆ ಆಡ್ತಿರೋ ಅಡುಗೆ, ಚಿಟ್ ಚಾಟ್, ಒಬ್ಬ ಒಳ್ಳೆ ಫ್ರೆಂಡ್, ಬ್ಯೂಟಿಫುಲ್, ಖುಷಿಯಾಗ್ತಿದೆ ಅಂತಾಳೆ ರಚನಾ. ಜೀವ, ನೀವು ತುಂಬ ಒಳ್ಳೆ ವ್ಯಕ್ತಿ, ಯಾರ ತಂಟೆಗೂ ಹೋಗಲ್ಲ, ನಿಮ್ಮ ತಂಟೆಗೆ ಬಂದರೆ ಯಾರನ್ನೂ ಬಿಡಲ್ಲ, ಸೇಮ್ ಟು ಸೇಮ್. ನಾನು ಹಾಗೆ, ನನ್ನ ತಂಟೆಗೆ ಬಂದರೆ ಒಂದು ಪಕ್ಷ ಕ್ಷಮಿಸ್ಬಿಡ್ತೀನಿ, ಆದರೆ ನಮ್ಮಮ್ಮನ ತಂಟೆಗೆ ಬಂದರೆ ಅಂದ್ಕೊಳ್ಳಿ ಪಿತ್ತ ನೆತ್ತಿಗೇರುತ್ತೆ ಅಂತೆಲ್ಲ ರಚನಾ ಹೇಳುವಾಗ ಸಿಟ್ಟು ಮಾಡ್ಕೋಬೇಡಿ ಅಂತ ಜೀವ ಸೈನಲ್ಲಿ ಹೇಳ್ತಾನೆ. ಅಮ್ಮನ ವಿಷಯ ಅವಾಯ್ಡ್ ಮಾಡಿ ಅಂತಾಳೆ ರಚನಾ. ಜೀವ, ಏನು ಥಿಂಕ್ ಮಾಡ್ತಿದ್ದೀರಾ ಅಂತಾಳೆ. ಚಿಕ್ಕ ವಯಸ್ಸಲ್ಲಿ ಎಲ್ಲಾದರೂ ಬಿದ್ದಿದ್ರಾ? ತಲೆಗೆ ಬಲವಾದ ಪೆಟ್ಟು ಬಿದ್ದಿತ್ತಾ? ಈ ಸೈಡಲ್ಲಿ ಇದೆಯಲ್ಲ ಬ್ರೈನು, ಅದು ಇಮ್ಯಾಜಿನೇಷನಲ್ಲಿ ಬದುಕ್ತಿರುತ್ತಂತೆ, ಈ ಕಡೆ ಇದೆಯಲ್ಲ ಇದು ಲಾಜಿಕ್ಕಾಗಿ ಯೋಚನೆ ಮಾಡ್ತಿರುತ್ತಂತೆ. ನಿಮಗೆ ಅದು ವರ್ಕ್ ಆಗ್ತಿಲ್ಲ ಅಂತ ನನ್ನ ಅಭಿಪ್ರಾಯ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂತಾನೆ ಜೀವ. ನೀವು ಹೇಳ್ತಿರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್, ನನಗೆ ಈ ಸೈಡ್ ಬ್ರೈನ್ ವರ್ಕ್ ಆಗಲ್ಲ, ಅದಕ್ಕೆ ನಾನು ನಿಮ್ಮ ಜೊತೆ ಕೂತ್ಕೊಂಡಿದ್ದೀನಿ ಅಂತಾಳೆ ರಚನಾ. ಅಲ್ವಾ ಅಂತಾನೆ ಜೀವ. ಆಗ ರಚನಾ ಜೋರಾಗಿ ನಗ್ತಾಳೆ. ಜೀವನೂ ಅವಳನ್ನು ನೋಡಿ ಖುಷಿಯಾಗ್ತಾನೆ. ಹೀಗೆ ಇಬ್ಬರು ಮಾತಾಡ್ತಾ ಡಿನ್ನರ್ ಮಾಡ್ತಾರೆ. ಈಚೆ ವಜ್ರೇಶ್ವರಿ ಪುಸ್ತಕ ಓದ್ತಾ ಕೂತಿರ್ತಾಳೆ. ಆಗ ನಿಹಾರಿಕಾ ದೊಡ್ಡಮ್ಮ ದೊಡ್ಡಮ್ಮ ಅಂತ ಕೂಗ್ತಾ ಅಲ್ಲಿಗೆ ಬರ್ತಾಳೆ. ಏನು ಗೂಳಿ ಥರ ಒಳಗೆ ನುಗ್ತಿದ್ಯಾ, ಕನಿಷ್ಠ ಬಾಗಿಲು ಬಡ್ದು ಒಳಗೆ ಬರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ನಿನಗೆ ಅಂತಾಳೆ ವಜ್ರೇಶ್ವರಿ. ಸಾರಿ ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ನಾನು ಕೇಳೋ ಪ್ರಶ್ನೆಗೆ ಏನು ಮುಚ್ಚಿಡದೆ ಕರೆಕ್ಟಾಗಿ ಉತ್ತರ ಕೊಡು. ಸಂಕ್ರಾಂತಿ ಈವೆಂಟಲ್ಲಿ ರಚನಾ ಜೀವ ತಾಳಿಶಾಸ್ತ್ರ ವಿಡಿಯೋ ಪ್ಲೇ ಮಾಡಿದ್ದು ನೀನಾ ಅಂತಾಳೆ ವಜ್ರೇಶ್ವರಿ. ಇಲ್ಲ ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ನೀನೆಲ್ಲ ಅಂದರೂ ಯಾಕೋ ನಿನ್ನ ಮೇಲೆ ನನಗೆ ನಂಬಿಕೆ ಬರ್ತಿಲ್ಲ. ಆ ವಿಡಿಯೋ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡ್ತೀನಿ, ಬೈ ಚಾನ್ಸ್ ಅದು ನಿನ್ನ ಕೈವಾಡ ಅಂತ ಗೊತ್ತಾಗಬೇಕು, ಆಮೇಲಿದೆ ನಿನಗೆ ಅಂತಾಳೆ ವಜ್ರೇಶ್ವರಿ. ಬಂದ ವಿಷಯ ಅಂತಾಳೆ. ನೀವು ಸಖತ್ತಾಗಿ ಪ್ಲೇ ಮಾಡಿ ರಚನಾಗೂ ಜೀವಾಗೂ ಬೆಂಕಿ ಇಟ್ರಲ್ಲ ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ಸ್ವಲ್ಪ ದಿನ ಒಬ್ಬರ ಮುಖ ಒಬ್ಬರು ನೋಡ್ಕೊಳ್ಳಲ್ಲ ಅವರು ಅಂತಾರೆ ವಜ್ರೇಶ್ವರಿ. ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಟೆರೆಸಲ್ಲಿ ಕೂತ್ಕೊಂಡಿದ್ದಾರೆ, ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಿದ್ದಾರೆ ಅಂತಾಳೆ ನಿಹಾರಿಕಾ. ಹೇಗೆ ಸಾಧ್ಯ ಅದು ಅಂತಾಳೆ ವಜ್ರೇಶ್ವರಿ. ನಿಧಿ ಅವಳು ಜೀವಾಗೆ ಐಡಿಯಾ ಕೊಟ್ಟು ನೀವು ಹಚ್ಚಿರೋ ಬೆಂಕಿನ ಆರಿಸ್ಬಿಟ್ಲು ನಿಧಿ. ಅವರಿಬ್ಬರ ನಡುವೆ ಬ್ರಿಡ್ಜ್ ಆಗ್ತಿದ್ದಾಳೆ ದೊಡ್ಡಮ್ಮ, ಅವಳನ್ನು ಅವರಿಂದ ದೂರ ಮಾಡಲಿಲ್ಲ ಅಂದರೆ ನಾವೇನೇ ಮಾಡಿದರೂ ಕಷ್ಟ ಅಂತಾಳೆ ನಿಹಾರಿಕಾ. ಈಚೆ ಬೆಳಿಗ್ಗೆ ಕೃಷ್ಣ ಸ್ಕೂಲಿಗೆ ರೆಡಿಯಾಗಿರ್ತಾಳೆ. ರಚನಾ ರೂಮಲ್ಲಿ ಕೃಷ್ಣಗೆ ತಿಂಡಿ ತಿನ್ನಿಸ್ತಿರ್ತಾಳೆ. ಜೀವನೂ ಅಲ್ಲೇ ಆಚೆ ಕೂತಿರ್ತಾನೆ. ಅಮ್ಮ, ಅವತ್ತು ಸ್ಕೂಲ್ ಕಾಂಪಿಟೇಷನಲ್ಲಿ ನಾವು ಗೆದ್ದಿದ್ವಲ್ವ, ಅವತ್ತಿಂದ ದಿಯಾ ನನ್ನ ಜೊತೆ ಮಾತಾಡ್ತಾನೆ ಇಲ್ಲ, ಹೆದರ್ಕೋತಾಳೆ ಅಂತಾಳೆ ಕೃಷ್ಣ. ಮತ್ತು ಕೃಷ್ಣ ಅಂದರೆ ಸುಮ್ಮನೆ ನಾನು ನೀನು ಸೈಲೆಂಟ್ ಆಗೋ ತನಕ ಮಾತ್ರ ಅವಳಿಗೆ ಉಳಿಗಾಲ, ವೈಲೆಂಟ್ ಆದ್ಯೋ ಅಂತಾಳೆ ರಚನಾ. ಏನು ಚಳಿಗಾಲನ ಅಂತಾನೆ ಜೀವ. ಬೇಬಿ ಹೋಮ್ವರ್ಕ್ ಮಾಡುವಾಗ ಫೋಕಸ್ಸು ಅದರ ಮೇಲೆ ಇರಬೇಕು ಅಂತಾಳೆ ಕೃಷ್ಣ. ಹೌದಮ್ಮ, ನಿನ್ನ ಹೋಮ್ವರ್ಕ್ನ ನೀನೇ ಬರಿಬೇಡ, ನಾನು ಫೋಕಸ್ ಇಟ್ಕೊಂಡು ಬುಕ್ಕಿಗೆ ಝೂಮ್ ಹಾಕ್ಕೊಂಡು ಬರಿತೀನಿ, ಬರ್ತೀನಿ ಇರು ಸ್ಕೂಲಿಗೆ, ನಿನ್ನ ಟೀಚರ್ಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತಾನೆ ಜೀವ. ಅಮ್ಮ, ಬೇಬಿ ಯಾಕೋ ತುಂಬ ಹೊಟ್ಟೆ ಉರ್ಕೊಳ್ಳೋ ಹಂಗಿದಾರಲ್ಲ ಅಂತಾಳೆ ಕೃಷ್ಣ. ಮತ್ತು ಮುಂಚೆ ಹೇಗಿದ್ದೆ ನೀನು, ಬೇಬಿ ಬೇಬಿ ಅಂದ್ಕೊಂಡು ನನ್ನ ಹಿಂದೆಯೇ ಬರ್ತಿದ್ದೆ, ಆದರೆ ಈಗ ನಾನು ಕರೆದ್ರೆ ಬರೋದೇ ಇಲ್ಲ, ನನ್ನ ಕೈನಲ್ಲಿ ತಿನ್ನಿಸ್ಕೊಳ್ಳಲ್ಲ, ಜಡೆನೂ ಹಾಕಿಸ್ಕೊಳ್ಳಲ್ಲ ಅಂತಾನೆ ಜೀವ. ಅಮ್ಮ ಇದ್ದಾರಲ್ಲ ಬೇಬಿ, ನಿನಗೆ ರೆಸ್ಟ್ ಕೊಟ್ಟಿದ್ದೀನಲ್ಲ, ಪಾಪ ಎಷ್ಟು ವರ್ಷದಿಂದ ನೀನು ಕಷ್ಟಪಡ್ತೀಯಾ, ರಿಟೈರ್ಡ್ ಆಗೋದು ಬೇಡವಾ ಅಂತಾನೆ ಕೃಷ್ಣ. ಬರ್ತಾ ಬರ್ತಾ ನಿನ್ನ ಬಾಲ ಉದ್ದಕ್ಕೆ ಬೆಳೀತಿದೆ ಅಂತಾನೆ ಜೀವ. ನಿನ್ನ ಮಗಳಲ್ವಾ ಬೇಬಿ ಅಂತಾಳೆ ಕೃಷ್ಣ. ಏನಂದೇ ಅಂತ ಜೀವ ಅವಳನ್ನು ಹೊಡೆಯೋಕ್ಕೆ ನೋಡ್ತಾನೆ. ಆಗ ರಚನಾ ನಗ್ತಾಳೆ. ರಚನಾ ಮೈ ಮೇಲೆ ಬೀಳೋಕೆ ಶುರು ಆಗ್ತಾನೆ ಜೀವ. ಆಗ ಒಬ್ರನ್ನೊಬ್ರು ನೋಡ್ತಾ ಕಳೆದು ಹೋಗ್ತಾರೆ. ಏನು ಸ್ಟ್ಯಾಚ್ಯೂ ಗೇಮ್ ಆಡ್ತಿದ್ದೀರಾ ಇಬ್ಬರು ಅಂತಾಳೆ ಕೃಷ್ಣ. ಆಗ ಆನಂದು ಬಂದು ಮೇಡಮ್, ನಿಧಿ ಮೇಡಮ್ ಕಾಣಿಸ್ತಿಲ್ಲ ಅಂತಾನೆ. ಈಚೆ ತೇಜ ಫೋನ್ ಮಾಡ್ತಾ ಇರ್ತಾನೆ. ಆರತಿ ಅಳ್ತಿರ್ತಾರೆ. ಇಲ್ಲ ಆರತಿ, ನಂಬರ್ ಇನ್ನೂ ಸ್ವಿಚ್ ಆಫ್ ಅಂತಾನೆ ಬರ್ತಿದೆ ಅಂತಾನೆ ತೇಜ. ಅಯ್ಯೋ ದೇವ್ರೆ, ಹೇಳ್ದೆ ಕೇಳದೆ ಈ ಹುಡುಗಿ ಎಲ್ಲಿಗೆ ಹೋದ್ಲು, ಫೋನ್ ಕೂಡ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾಳೆ ಅಂತ ಆರತಿ ಅಳ್ತಾರೆ. ಸಾಮಾನ್ಯವಾಗಿ ಅವರು ಎಲ್ಲಾದರೂ ಹೋಗೋದಾದರೆ ನನಗೊಂದು ಮಾತು ಹೇಳಿ ಹೋಗ್ತಾರೆ, ಇವತ್ತು ಒಂದು ಮಾತು ಹೇಳ್ದೇನೆ ಹೋಗಿದ್ದಾರೆ ಅಂತಾನೆ ಆನಂದು. ಬೆಳ ಬೆಳಿಗ್ಗೆ ಅಂಥ ಕೆಲಸ ಏನಿದೆ ಅವಳಿಗೆ, ಯಾರಿಗೂ ಇನ್ಫಾರ್ಮ್ ಮಾಡದೆ ಹೋಗುವಂಥದ್ದು ಅಂತಾಳೆ ರಚನಾ. ತೇಜ ಸರ್, ನಿಮಗೂ ನಿಧಿಗೂ ಏನಾದರೂ ಜಗಳ ಆಯಿತಾ? ರಾತ್ರಿ ನೀವು ಅವಳಿಗೇನಾದರೂ ಬೈದ್ರಾ ಅಂತಾನೆ ಜೀವ. ಅದಕ್ಕೆ ಎಲ್ಲಾದರೂ ಬೇಜಾರು ಮಾಡ್ಕೊಂಡು ಹೋದ್ಲಾ ಅಂತ ಹೇಳ್ತಾನೆ ಬಾಲ. ಇಲ್ಲ, ನಿನ್ನೆ ರಾತ್ರಿ ನನಗೆ ಗುಡ್ ನೈಟ್ ಹೇಳಿ ಅವಳು ರೂಮಿಗೆ ಹೋದ್ಲು ಅಂತಾನೆ ತೇಜ. ಬೆಳಿಗ್ಗೆ ಕಾಫಿ ಕೊಡೋಣ ಅಂತ ಹೋದರೆ ಅವಳು ಪತ್ತೆನೇ ಇಲ್ಲ, ಎಲ್ಲಿ ಹೋದ್ಲೋ ಗೊತ್ತಾಗ್ತಿಲ್ಲ ಅಂತಾರೆ ಆರತಿ. ರೂಮ್ ಸರಿ ಚೆಕ್ ಮಾಡಿದ್ರಾ, ಲೆಟ್ರ್ ಆ ಥರದ್ದೇನಾದರೂ ಬರೆದಿಟ್ಟಿದ್ದಾಳ ಅಂತಾನೆ ಜೀವ. ನಾನು ಚೆಕ್ ಮಾಡಿದೆ, ಆ ಥರ ಏನೂ ಇಲ್ಲ ಅಂತಾನೆ ಆನಂದು. ಅವಳ ಫ್ರೆಂಡ್ಸ್ಗೆ ಫೋನ್ ಮಾಡಿ ವಿಚಾರಿಸಿದ್ರಾ ಅಂತಾನೆ ಬಾಲ. ಹೌದು, ಎಲ್ರಿಗೂ ಕೇಳಿದೆ ಅಂತಾನೆ ತೇಜ. ಎಲ್ಲರೂ ಮನೆಯಲ್ಲಿದ್ದಾರೆ, ಯಾರಿಗೂ ಗೊತ್ತಿಲ್ಲ ಅಂತಿದ್ದಾರೆ ಅಂತಾಳೆ ಆರತಿ. ಹಾಗಿದ್ರೆ ಲೇಟ್ ಮಾಡೋದು ಬೇಡ ಸರ್, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತಾನೆ ಜೀವ. ಆಗ ನಿಹಾರಿಕಾ ಬಂದು, ಬೇಕಾಗಿಲ್ಲ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ, ಅವಳು ನಿಮಗೆ ಸಿಗಲ್ಲ, ಅವಳು ಮುಖನೂ ನೀವು ನೋಡಲ್ಲ ಅಂತಾಳೆ. ಹಾಗಂದರೆ ಏನೇ ಅರ್ಥ ಅಂತಾರೆ ಆರತಿ. ನನ್ನ ಮಗಳ ಬಗ್ಗೆನೇ ಅಪಶಕುನದ ಮಾತಾಡ್ತೀಯ ನಿನ್ನ ಅಂತ ತೇಜ ಹೊಡೆಯೋಕೆ ಹೋಗುವಾಗ ವಜ್ರೇಶ್ವರಿ ಬಂದು, ತೇಜ ಏನಿದು, ವಯಸ್ಸಿಗೆ ಬಂದು ಹುಡುಗಿ ಮೇಲೆ ಕೈ ಮಾಡಿಕೊಂಡು ಅಂತಾಳೆ. ಇವಳು ನಿಧಿ ನಿಮಗೆ ಸಿಗಲ್ಲ ಅಂತಿದ್ದಾಳೆ ಅಕ್ಕ ಅಂತಾಳೆ ಆರತಿ. ನಿಜಾನೇ, ಅವಳು ಸದ್ಯಕ್ಕೆ ನಿಮಗೆ ಸಿಗಲ್ಲ. ನಿಧಿನ ನಾನು ಹಾಸ್ಟೆಲ್ಗೆ ಕಳಿಸಿದ್ದೀನಿ, ಅವಳನ್ನು ಯಾರೂ ಕಾಂಟ್ಯಾಕ್ಟ್ ಮಾಡಿ ಅವಳು ಮಾಡಬೇಡಿ, ಅವಳ ಮೊಬೈಲ್ ನನ್ನ ಹತ್ರ ಇದೆ ಅಂತಾಳೆ ವಜ್ರೇಶ್ವರಿ. ನಮ್ಮ ಮಗಳನ್ನು ನಮಗೆ ಗೊತ್ತಾಗದಾಗೆ ನೀವು ಹಾಸ್ಟೆಲ್ ಕಳಿಸ್ಬಿಟ್ರಾ ಅಂತಾನೆ ತೇಜ. ಯಾಕಕ್ಕ ಅವಳಿಂದ ಅಂಥ ತೊಂದರೆ ನಿಮಗೇನಾಯಿತು ಅಂತಾಳೆ ಆರತಿ. ತೊಂದರೆ ನನಗಾಗ್ತಿಲ್ಲ, ಅವಳಿಗಾಗ್ತಿದೆ, ಇವಳಿಂದ ಇವನಿಂದ ಅಂತ ರಚನಾ ಜೀವನ ತೋರಿಸ್ತಾ. ಇತ್ತೀಚೆಗೆ ಅಳಿಯಂದ್ರು ಮನೆಗೆ ಕಾಲಿಟ್ಟ ಮೇಲೆ ದಿನಾ ಒಂದು ಪಂಚಾಯಿತಿ, ಇವರಿಬ್ಬರು ಜಗಳ ಮಾಡ್ಕೊಂಡೇ ಇರೋ ದಿನಾನೇ ಇಲ್ಲ. ಇಂಥ ವಾತಾವರಣದಲ್ಲಿ ಅವಳಿಂದ ನೆಮ್ಮದಿಯಾಗಿ ಓದೋಕೆ ಹೇಗೆ ಸಾಧ್ಯ? ಮೊದಲೇ ಮೆಡಿಕಲ್ಲು ತುಂಬ ಕಷ್ಟವಾದ ಕೋರ್ಸು, ಮುಂದಿನ ವಾರದಿಂದ ಎಕ್ಸಾಮ್ ಬೇರೆ ಶುರುವಾಗ್ತಿದೆ. ಹಾಗಿದ್ದಾಗ ಇವ್ರ ಹಿಂದೆ ಸುತ್ತುತ್ತಾ ಡಿಸ್ಟರ್ಬ್ ಆಗ್ತಿದ್ರೆ ಅವಳು ಡಾಕ್ಟ್ರ್ ಆಗಬೇಕು ಅನ್ನೋ ನಮ್ಮ ಕನಸು ಏನಾಗಬೇಕು? ಅದಕ್ಕೆ ಹಾಸ್ಟೆಲ್ಗೆ ಹಾಕ್ತೆ ಅಂತಾಳೆ ವಜ್ರೇಶ್ವರಿ. ಅಲ್ಲ ಅಕ್ಕ, ನಮ್ಮಿಬ್ಬರಿಗೆ ಒಂದು ಮಾತು ಹೇಳ್ದೆ ಕೇಳದೆ ಅಂತಾಳೆ ಆರತಿ. ಕಳಿಸ್ತಿದ್ಯಾ ನೀವು? ಅವಳು ದೊಡ್ಡಮ್ಮ, ಅವಳ ವಿಷಯದಲ್ಲಿ ನಿರ್ಧಾರ ತಗೊಳ್ಳೋ ಹಕ್ಕು ನನಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು, ಇದೇ ತಾನೇ ಅಂತಾಳೆ ವಜ್ರೇಶ್ವರಿ. ಹೌದು ಅಂತ ಇಬ್ಬರು ತಲೆ ಅಲ್ಲಾಡಿಸ್ತಾರೆ. ಟಾಪಿಕ್ is over ಅಂತ ವಜ್ರೇಶ್ವರಿ ಹೋಗ್ತಾಳೆ. ಯಾಕೆ ಚಿಕ್ಕಪ್ಪ ಸುಮ್ಮನೆ ನಿಂತಿದ್ದೀರಾ, ಕೋಪ ಎಲ್ಲೋಯ್ತು, ನಿಮ್ಮ ಲೆವೆಲ್ನ ತೋರಿಸ್ಬಿಟ್ರು ನೋಡಿ ದೊಡ್ಡಮ್ಮ ಅಂತ ನಿಹಾರಿಕಾ ಹೋಗ್ತಾಳೆ. ಆರತಿ ಅಳ್ತಾ ಅಲ್ಲೇ ಕೂತ್ಕೋತಾರೆ. ಚಿಕ್ಕಮ್ಮ ಅಂತ ರಚನಾ ಅವಳ ಹತ್ರ ಹೋಗ್ತಾಳೆ. ಜೀವ, ನಿನ್ನ ರಚನಾನ ಪ್ಯಾಚಪ್ ಮಾಡಿದ್ದು ನಿಧಿನಾ ಅಂತಾನೆ ಬಾಲ. ಹೌದು ಅಂತಾನೆ ಜೀವ. ಅದಕ್ಕೆ ಪನಿಷ್ಮೆಂಟ್ ಕೊಟ್ಟಿರೋದು ವಜ್ರೇಶ್ವರಿ ಅವಳಿಗೆ ಅಂತಾನೆ ಬಾಲ. ಈಚೆ ವಜ್ರೇಶ್ವರಿ ಕೂತಿರುವಾಗ ತೇಜ ಬಂದು ಅತ್ತಿಗೆ, ನೀವು ನಿಧಿನ ಹಾಸ್ಟೆಲ್ಗೆ ಕಳಿಸಿದ್ದು ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನಿಮಗೆ ಚೆನ್ನಾಗಿ ಗೊತ್ತಿದೆ ನನಗೆ ನನ್ನ ಮಗಳು ಅಂದರೆ ಪ್ರಾಣ. ಅವಳನ್ನು ನೋಡಿದೆ, ಅವಳ ಹತ್ರ ಮಾತಾಡದೆ ನನ್ನಿಂದ ಇರೋದಕ್ಕಾಗಲ್ಲ ಅಂತ. ನನಗೆ ನನ್ನ ಮಗಳು ವಾಪಸ್ ಬೇಕು, ನೀವು ಈಗಲೇ ಅವಳನ್ನು ಹಾಸ್ಟೆಲಿಂದ ವಾಪಸ್ ಕಳ್ಸಿ ಕರೆಸ್ಬಿಡಿ ಅತ್ತಿಗೆ ಅಂತಾನೆ.
ವರ್ಷಾನುಗಟ್ಟಲೆ ನೀವು ಕಾಲಲ್ಲಿ ತೋರಿಸಿದ್ದನ್ನು ನಾನು ತಲೆ ಮೇಲೆ ಹೊತ್ಕೊಂಡು ಮಾಡಿದ್ದೀನಿ. ನಿಮಗೋಸ್ಕರ ಹಗಲು ರಾತ್ರಿ ಕಷ್ಟಪಟ್ಟಿದ್ದೀನಿ. ಈ ಮನೆಗೋಸ್ಕರ ಕತ್ತೆ ಥರ ದುಡ್ದಿದ್ದೀನಿ. ಯಾವತ್ತು ಏಕೆ ಏನು ಅಂತ ಕೇಳಿದವನಲ್ಲ. ಆದರೆ ಇವತ್ತು ನೀವು ಮಾಡಿರೋ ಕೆಲಸನ ನಾನು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ. ನನಗೆ ನನ್ನ ಮಗಳು ವಾಪಸ್ ಬೇಕು ಅಷ್ಟೇ ಅಂತಾನೆ ತೇಜ. ಏನು ಆರ್ಡ್ರ್ ಮಾಡ್ತಿದ್ಯಾ? ಕತ್ತೆ ಥರ ದುಡ್ದೀಯಾ, ನಾಯಿ ನಾಯಿ ಥರ ಅಲ್ದಿಯೋ? ನೀನು ಫ್ರೀಯಾಗಿ ಮಾಡಿದ್ಯೇನಪ್ಪ? ಅದನ್ನು ಜಣ ಜಣ ಅಂತ ಎಣಿಸ್ಕೊಂಡಿಯಲ್ಲ ಸಂಬಳ. ನಾನು ನಿನ್ನ ಮಗಳನ್ನು ಎಮ್ ಬಿ ಬಿ ಎಸ್ ಓದಿಸ್ತಿದ್ದೀನಿ. ನ್ಯಾಯವಾಗಿ ನೋಡಿದರೆ ನಾನು ಮಾಡ್ತಿರೋ ಫೇವರ್ಗೆ ನನ್ನ ಲೈಫ್ ಸೈಜ್ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕು. ಅದನ್ನು ಬಿಟ್ಟು ನನಗೆ ಆರ್ಡ್ರ್ ಮಾಡ್ತೀಯಾ? ಈ ಮನೆ ನನ್ನ ಪ್ರಕಾರ ನಡೆಯುತ್ತೆ. ಇಷ್ಟ ಇಲ್ವಾ? ನಿನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರು ಅಂತಾಳೆ ವಜ್ರೇಶ್ವರಿ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.